Hi friends, welcome back to my YouTube channel. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಸುಮ್ಮನೆ ಮನೇಲಿದ್ವಿ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ಸು ಹಳೇಬೀಡಿಗೆ ಹೋಗೋಣ ಅಂತ ಹೋದ್ವಿ. ಬೆಳಿಗ್ಗೆ ಒಂದು ಹತ್ತು ಗಂಟೆ ಆಯಿತು ಅಂತ ಅನಿಸುತ್ತೆ. ಡೈರೆಕ್ಟ್ ಹಳೇಬೀಡಿಗೆ ಹೋದ್ವಿ. ಹಳೇಬೀಡಿಗೆ ಹೋಗ್ಬಿಟ್ಟು ಅಲ್ಲಿ ಟೆಂಪಲ್ಲು ಎಲ್ಲ ನೋಡ್ಕೊಂಡು ಬಂದ್ವಿ. ಬಟ್ ನೀವು ನೋಡಿದಿರ ಅಂತ ಅಂದ್ಕೊತೀನಿ ಹಳೇಬೀಡು ಮತ್ತು ಬೇಲೂರು ಹೊಯ್ಸಳರ ಕಾಲದ ದೇವಸ್ಥಾನ ಇರೋದು. ಇದೇ ರೀತಿಯಾಗಿ ಎರಡು ಬಸವಣ್ಣಗಳಿದೆ ಅಲ್ಲಿ, ಒಂದು ಚಿಕ್ಕದು ಒಂದು ದೊಡ್ಡದು. ನೋಡ್ತಾ ಇದ್ದೀರಲ್ಲ, ನೀವು ಒಂದು ಸಲ ವಿಸಿಟ್ ಮಾಡಿ ಬೇಲೂರು ಮತ್ತು ಹಳೇಬೀಡು. ವಾಸ್ತುಶಿಲ್ಪಿ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಇದು ಅದ ಅದರ ಪಕ್ಕದಲ್ಲೇ ಇರುವಂಥ ಎರಡು ಬಸವಣ್ಣ ಲಿಂಗಗಳು. ಇದು ಅಷ್ಟೇ, ಆವಾಗಿನ ಕಾಲದ ಪಳೆಯುಳಿಕೆಗಳು ಸಿಕ್ಕಿದ್ವಿ ಅಲ್ವಾ, ಅದು ಇದು ಪ್ರಾಚೀನ ವಸ್ತುಗಳ ಸಂಗ್ರಹಾಲಯ. ಇದು ಬಾಹುಬಲಿ ವಿಗ್ರಹ, ಬಟ್ ಇದೆಲ್ಲ ನಾಶ ಮಾಡಿರೋದು ಆವಾಗಿನ ಕಾಲದಲ್ಲಿ. ನೋಡ್ತಾ ಇದ್ದೀರಲ್ಲ. ಮತ್ತು ಇದು ಅಷ್ಟೇ, ಇದು ಮಧ್ಯ ಪಾರ್ಕಲ್ಲಿ ಇಟ್ಟಿರೋದು. ಅದರ ಆಪೋಸಿಟೇ ಕಾಣಿಸ್ತಾ ಇದೆ ನಿಮಗೆ ದೇವಸ್ಥಾನ. ನೋಡ್ತಾ ಇದ್ದೀರಲ್ಲ. ಬಟ್ ಟೂರಿಸ್ಟು ಅಷ್ಟೇ ತುಂಬ ಜನ ಬರ್ತಾಯಿದ್ರು. ನಾವು ಬೇಗ ಬೇಗ ನೋಡಿಕೊಂಡು ಅಲ್ಲಿಂದ ನೆಕ್ಸ್ಟು ಜಸ್ಟ್ ಫೈವ್ ಕಿಲೋಮೀಟ್ರ್ ದೂರದಲ್ಲಿರೋಂಥ ಪುಷ್ಪಗಿರಿ ಟೆಂಪಲ್ಗೆ ಹೊರಟ್ವಿ. ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಇದು ವರ್ಷಕ್ಕೊಂದು ಸಲ ಒಂದು ಫುಲ್ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ ಇಲ್ಲಿ ಹಳೇಬೀಡಲ್ಲಿ. ಹಳೇಬೀಡು ದೇವಸ್ಥಾನದಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಅಷ್ಟೇ ಈ ದೇವಸ್ಥಾನಕ್ಕೆ. ನೀವು ಹಳೇಬೀಡಿಗೆ ಬಂದರೆ ಇದನ್ನು ಕೂಡ ಒಂದು ಸಲ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಅನ್ನದಾಸೋಹ ಕೂಡ ಇರುತ್ತೆ, ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಇರುತ್ತೆ ಇಲ್ಲಿ. ದೇವಸ್ಥಾನ ಪ್ರಸಾದ ತಿನ್ಕೊಂಬಿಟ್ಟು ಹೋಗ್ಬೋದು. ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ನೋಡ್ತಾರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ಮತ್ತು ನೀವೇನೇ ಅಂದ್ಕೊಂಡು ಇಲ್ಲಿ ಪ್ರಸಾದ ಕೇಳಿದ್ರೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಇದು. ಶ್ರೀ ಅಜ್ಜಿಯವರ ಗದ್ಗೆ ಇರೋದು ಇಲ್ಲಿ. ನೋಡ್ತಿದ್ರಲ್ಲ, ಅದ್ರ ಆಪೋಸಿಟಲ್ಲೇ ನಿಮಗೆ ಈಶಾ ಫೌಂಡೇಶನ್ ಗೊತ್ತಲ್ವಾ ನಿಮಗೆ, ಈಶಾ ಸ್ಟ್ಯಾಚು ಇದೆಯಲ್ವಾ, ಅದೇ ಥರ ಸೇಮ್ ಸ್ಟ್ಯಾಚು ಕೂಡ ನಿಮಗೆ ಇಲ್ಲಿ ಮಾಡಿದ್ದಾರೆ.
ನೋಡ್ತಾ ಇದ್ರಲ್ಲ, ಸೇಮ್ ಈಶಾ ಸ್ಟ್ಯಾಚು ಇದೆಯಲ್ಲ, ಸೇಮ್ ಅದೇ ಥರನೇ ಇದು ಚಿಕ್ಕದಾಗಿದೆ. ಬಟ್ ಅಲ್ಲಿ ಮೇಲ್ಗಡೆ ಹೋಗೋದಕ್ಕೆ ಅವಕಾಶ ಇದ್ದಿಲ್ಲ. ಬಟ್ ಕಾರ್ತಿಕ ಟೈಮಲ್ಲಿ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಆಗುತ್ತಂತೆ ಇಲ್ಲಿ, ದೀಪೋತ್ಸವ ಎಲ್ಲ. ನೋಡ್ತಾ ಇದ್ದೀರಲ್ಲ, ನೀವು ಈ ಕಡೆ ಬಂದರೆ ಒಂದ್ಸಲ ಖಂಡಿತ ವಿಸಿಟ್ ಮಾಡಿ. ನೋಡೋದಕ್ಕೊಳ್ಳೆ ತುಂಬ ಚೆನ್ನಾಗಿದೆ ಪ್ಲೇಸು. ಅಜ್ಜಯ್ಯನವರ ಗದ್ಗೆ ಆಪೋಸಿಟಲ್ಲೇ ನಿಮಗೆ ಅದು ಈಶಾ ಸ್ಟ್ಯಾಚು ಮಾಡಿರೋದು. ಇಲ್ಲಿ ಎಲ್ಲ ತರಹದ ಲಿಂಗಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಹಿಮಾಚಲ ಎಲ್ಲ ಕಡೆನೂ, ಇದು ಉಜ್ಜಯಿನಿ, ಎಲ್ಲ ತರಹದ ಲಿಂಗಗಳನ್ನು ಕೂಡ ಇಲ್ಲಿ ನೋಡೋದಕ್ಕೆ ನಿಮಗೆ ಸಿಗುತ್ತೆ. ಇಲ್ಲಿಂದ ಒಳಗಡೆ ಬಂದರೆ ನಿಮಗೆ ಮಹಾಮಂಟಪ ಕಾಣಿಸ್ತಾ ಇದೆಯಲ್ವ, ಅಜ್ಜಯ್ಯನವರ ಗದ್ದಿಗೆ ಮಾಡಿರ್ತಿದ್ದು. ಪುಷ್ಪಗಿರಿ ನೀವು ಒಂದ್ಸಲ ಖಂಡಿತ ವಿಸಿಟ್ ಮಾಡಿ. ಅಲ್ಲಿಂದ ನೆಕ್ಸ್ಟ್ ದರ್ಶನ ಎಲ್ಲ ಆಯಿತು. ಹೇಳಿದೆ ಅಲ್ವಾ, ಈಶಾ ಸ್ಟ್ಯಾಚು ಕೂಡ ಇತ್ತಲ್ವ, ಅದನ್ನು ಕೂಡ ನೋಡ್ಕೊಂಡು ಅಲ್ಲಿಂದ ಒಳಗಡೆ ಅದರ ಪಕ್ಕದಲ್ಲೇ ಲಿಂಗಗಳಿದೆ. ನೂರ ಐದು ಏನೋ ಇದೆ, ಬಟ್ ನೆನಪಿಲ್ಲ ನನಗೆ. ಅಷ್ಟು ಲಿಂಗಗಳಿತ್ತು ಒಳಗಡೆ. ಒಬ್ಬರಿಗೆ twenty rupees fee entrance fees ಇರುತ್ತೆ. ಮಹಾಲಿಂಗಗಳು ಅಂತ ಹೇಳ್ಬಿಟ್ಟು ಅದನ್ನು ನೋಡ್ಕೊಂಡ್ವಿ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡೋ ಪ್ಲೇಸೇ. ನೀವು ಖಂಡಿತ ಒಂದು ಸಲ ನೀವು ಹಳೇಬೀಡು ಕಡೆ ಹೋದರೆ ವಿಸಿಟ್ ಮಾಡಿ. ಅಲ್ಲಿಂದ ಪ್ರಸಾದ ತಿನ್ಕೊಂಡು ಅಲ್ಲಿಂದ ನೆಕ್ಸ್ಟು ಮನೆ ಕಡೆ ಹೊರಟು. ಇದು ಅಷ್ಟೇ, ನೋಡೋದಕ್ಕೊಂದು ವಾಟರ್ ಫಾಲ್ಸ್ ಹೋಗ್ತಾ ಇತ್ತು, ನೀರು ಹರಿತಾ ಇತ್ತು. ಅಲ್ಲಿಂದ ಹೊರಟ್ವಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.